ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ಇವತ್ತಿನ ಲಾಗ್ ಬಂದು ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಹುಟ್ಟುಹಬ್ಬದ ಪ್ರಯುಕ್ತ ಸುಶಾಸನ ದಿನ ಅಂತ ಬೆಂಗಳೂರಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದ ಇವರು ಅಶ್ವಥ್ ನಾರಾಯಣ ಅವರು ಭಾಳ ಅದ್ಧೂರಿಯಾಗಿ ಫಂಕ್ಷನ್ ಮಾಡಿದ್ರು ಬೆಂಗಳೂರಲ್ಲಿ. ಹಾಗಾಗಿ ನಮ್ಮನ್ನು ಇನ್ವೈಟ್ ಮಾಡಿದರು, ಹಾಗಾಗಿ ಹೋಗಿದ್ದು. ಈ ಫಂಕ್ಷನ್ ಪ್ರಯುಕ್ತ 4 ಜನರಿಗೆ ಪ್ರಶಸ್ತಿ ಕೊಟ್ಟರು. ಅದರಲ್ಲಿ ಇಬ್ಬರಳು ಅಂದರೆ ಈ ದೇಶದ ಪ್ರಮುಖ ವ್ಯಕ್ತಿಗಳು, ಈ ರಾಜ್ಯದ ಪ್ರಮುಖ ವ್ಯಕ್ತಿಗಳು ದೇವೇಗೌಡರು ಮತ್ತು ಯಡಿಯೂರಪ್ಪನವರು. ಇವರಿಬ್ಬರೊಳಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಫಂಕ್ಷನ್ ಅಂತೂ ಅದ್ಧೂರಿಯಾಗಿ ಮಾಡಿದ್ರು.
ಅಂತೆಯೇ ಮತ್ತೋರ್ವ ಪ್ರಶಸ್ತಿ ಪುರಸ್ಕೃತರಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಕರ್ನಾಟಕ ಸರ್ಕಾರದ ನಿಕಟ ಪೂರ್ವ ಮುಖ್ಯಮಂತ್ರಿಗಳು BS ಯಡಿಯೂರಪ್ಪಾಜಿಯವರಿಗೂ ಕೂಡ ನಲ್ಮೆಯ ಸ್ವಾಗತ ಸುಸ್ವಾಗತ ಎಂದೆನ್ನುತ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗತ್ತೆ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಸುಶಾಸನ ಕುರಿತ ಭಿತ್ತಿ ಪತ್ರಗಳ ಪ್ರದರ್ಶನದ ಒಂದು
ಆಡಳಿತವನ್ನು ನಗರದ ಮೂಲಕ ರಾಜ್ಯಕ್ಕೆ ನೀಡಿದ ಹೆಮ್ಮೆಯ ನಾಡಪ್ರಭು ಕೆಂಪೇಗೌಡರಿಗೆ ನಮ್ಮ ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋಣ.
ನಾಡಪ್ರಭು ಧರ್ಮಪ್ರಭು.
ದೇಶದ ಚಿರಸ್ಥಾಯಿ ಪ್ರಗತಿಗೆ ಬುನಾದಿ ಹಾಕಿದ ಪ್ರಜ್ಞಾವಂತ ರಾಷ್ಟ್ರನಾಯಕ. ಇದಕ್ಕೆ ನಿದರ್ಶನವಾಗಿ ಮೊದಲಿಗೆ ಕಾರ್ಗಿಲ್ ಯುದ್ಧದ ಯಶಸ್ಸು. 1999ರಲ್ಲಿ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾರತವು ವಿಜಯಶಾಲಿಯಾಗಲು ವಾಜಪೇಯಿ ಅವರ ದೃಢ ಸಂಕಲ್ಪವು ಮಹತ್ವದ ಕಾರಣವಾಗಿದೆ. ತಮ್ಮ ಶಕ್ತಿಶಾಲಿಯಾದ ನಾಯಕತ್ವದ ಮೂಲಕ ದೇಶದ ಸಮಗ್ರತೆಯನ್ನು ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಭೂಭಾಗಗಳನ್ನು ರಕ್ಷಿಸಿದರು. ಯುದ್ಧದ ಜೊತೆಗೆ ಶಾಂತಿ ಪ್ರೋತ್ಸಾಹಿಸುವ ತಂತ್ರವನ್ನು ಅನುಸರಿಸಿದ ಅವರ ನಿರ್ಧಾರಗಳು ಭಾರತಕ್ಕೆ ಮಹತ್ವದ ಗೆಲುವನ್ನು ತಂದುಕೊಟ್ಟವು. ಪೋಖ್ರಾನ್ 2 ಅಣ್ವಿಕ ಪರೀಕ್ಷೆ. ಅಟಲ್ಜಿ ಪ್ರಮುಖ ಸಾಧನೆಗಳಲ್ಲಿ ಪೋಖ್ರಾನ್ 2 ಅಣ್ವಿಕ ಪರೀಕ್ಷೆ.
ಸತ್ತರೆ ಅದು ಕೂಡ ಭಾರತಕ್ಕಾಗಿ. ಸತ್ತ ನಂತರವೂ ಗಂಗೆಯಲ್ಲಿ ತೇಲುತ್ತಿರುವ ನನ್ನ ಅಸ್ಥಿಗೆ ಯಾರಾದರೂ ಕಿವಿಗೊಟ್ಟು ಕೇಳಿದರೆ ಆಗಲೂ ಒಂದೇ ಶಬ್ದ ಕೇಳುವುದು, ಅದುವೇ ಭಾರತ್ ಮಾತಾ ಕೀ ಎಂದಂಥವರು ನಮ್ಮ ಉತ್ತಮ ಆಡಳಿತ ಮತ್ತು ಆರ್ಥಿಕ ಸುಧಾರಣೆಗಳನ್ನ ಹೇಗೆ ತರಬೇಕು ಅಂತ ತೋರಿಸ್ಕೊಟ್ಟಂತಹ, ಈ ಒಂದು ಯುಗಕ್ಕೆ ಉತ್ತಮ ಆಡಳಿತಗಾರ ಅಂತ ಕರೆಸ್ಕೊಳ್ಳುವಂತಹ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಋಷಿಗಳ ವೀಣೆ,
ಮೊಳಗಿಸಿದಂಥವರು, ವಿದ್ಯಾರ್ಥಿಗಳು ಹೊಸ ದಾರಿಗೆ ಮುನ್ನಡೆಯುವ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ನಮ್ಮ ಪ್ರೀತಿಯ ಮಾಜಿ ಉಪ ಮುಖ್ಯಮಂತ್ರಿಗಳು, ಅಂತೆ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಹರಿಕಾರ.